ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಕೊನೆವರೆಗೂ ವೀಡಿಯೋ ನೋಡಿ ಸಪೋರ್ಟ್ ಮಾಡ್ತಾಯಿದ್ದೀರಾ, thank you so much. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಪ್ಪ ನಾನು 3-4 ದಿವಸದಿಂದ ವೀಡಿಯೋ ಮಾಡ್ಕೊಂಡಿರಲಿಲ್ಲ ಅಂತಂದರೆ ಸ್ವಲ್ಪ ಕಾರಣಗಳಿದ್ದಾವೆ. ಕೆಲವೊಂದು ಮಾತುಗಳಿಂದ ನಾನು ಇದರಿಂದ ದೂರ ಉಳಿಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಅವ್ರ ಇವ್ರ ಮಾತಿಗೆಲ್ಲ ನಾನು ತಲೆ ಕೆಡಿಸ್ಕೋಬಾರ್ದು ಅಂತ ಮತ್ತೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. 2 ದಿವಸದಿಂದ ವೀಡಿಯೋ ಮಾಡ್ಕೊಂಡಿರಲಿಲ್ಲ, ಸ್ವಲ್ಪ ಹುಷಾರಿಲ್ದಿರೋ ಕಾರಣ ಏನೂ ವೀಡಿಯೋ ಮಾಡ್ಕೊಂಡಿರಲಿಲ್ಲ. ವೆದರ್ಗೆ ಹಾಗಾಗಿದೆ, ಸಾರಿ ಫಾರ್ that. ಇನ್ಮೇಲೆ ವೀಡಿಯೋ ಮಾಡ್ತೀನಿ, ಇನ್ಮೇಲೆ ಪಕ್ಕಾ ವೀಡಿಯೋಸ್ ಬರುತ್ತೆ. ಇದು 2 ನಿಮಿಷದ ವೀಡಿಯೋ ಆಗಿದೆ. ನನ್ನ ದೇವಸ್ಥಾನಕ್ಕೆ ಅಭಿಷೇಕ ಮಾಡ್ಸೋಕೆ, ಸಾರಿ, ನವಗ್ರಹ ಪೂಜೆ ಮಾಡ್ಸೋಕೆ ಹೋಗಿದ್ವಿ. ಅದ್ರಲ್ಲಿ ಮಾಡ್ಕೊಂಡಿರೋದು 2 ನಿಮಿಷ ವೀಡಿಯೋ ಅಷ್ಟೇ ಇದು. ನನ್ನ ಹಸ್ಬೆಂಡ್ ನನ್ನ ಜೊತೇಲಿದ್ದರೆ ನಾನು ಫೋನ್ ಜಾಸ್ತಿ ಯೂಸ್ ಮಾಡಲ್ಲ, ಯಾಕಂದರೆ ಕಿತ್ತಾಡೋಕ್ಕೆ ಟೈಮ್ ಇರೋಲ್ಲ ನಮಗೆ, ಫೋನ್ ಎಲ್ಲಿಂದ ಯೂಸ್ ಮಾಡಲಿ. ಮತ್ತು ನಾವು ಎಲ್ಲ ನಮ್ಮ ಮನೆ ದೇವ್ರುಗಳಿಗೂ ಹೋಗಿದ್ವಿ, ಎಲ್ಲ ಪೂಜೆ ಎಲ್ಲ ಮಾಡಿಸ್ಕೊಂಡು ಮನೆಗೆ ಬಂದ್ವಿ. ಯಾಕಂದರೆ ಅವ್ರಿಗೆ ಸಿಗೋದೇ ಕಾರ್ತಿಕದಲ್ಲಿ ಮಾತ್ರ ಅವ್ರಿಗೆ ಟೈಮ್ ಸಿಗೋದು. ಯಾಕಂದರೆ ನಮ್ಮದು ಕೋಳಿ ಅಂಗಡಿ ಇರೋದ್ರಿಂದ ಯಾವುದೇ ದಿನ ಫ್ರೀ ಮಾಡ್ಕೊಂಡು ಹೋಗೋಕ್ಕಾಗಲ್ಲ. ಹಾಗಾಗಿ ನವಗ್ರಹ ಪೂಜೆ ಎಲ್ಲ ಮಾಡಿಸ್ಕೊಂಡು ಎಲ್ಲ ಬರ್ಬೇಕು. ನಾವು ವರ್ಷಕ್ಕೊಂದ್ಸಲಿ ಮಾಡಿಸ್ತೀವಿ. ಎಲ್ಲ ಮಾಡಿಸ್ಕೊಂಡು ನಾವು ಬೆಂಗ್ಳೂರಿಗೆ ಬಂದಾಗಲೇ ನೈಟ್ 7:30 ಆಗೋಗಿತ್ತು. ಅದಕ್ಕೆ ಯಾವ ವೀಡಿಯೋಸು ಕಂಟಿನ್ಯೂ ಮಾಡಲಿಲ್ಲ. ಬಂದಮೇಲೆ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಆಗಲಿಲ್ಲ, ಸಾಕಾಗಿತ್ತು. ಅದಕ್ಕೋಸ್ಕರ ಮಲ್ಕೊಂಬಿಟ್ವಿ. ಈ 2 ನಿಮಿಷದ ವ್ಲಾಗ್ ಅಷ್ಟೇ ಮಾಡ್ಕೊಂಡಿರೋದು. ಯಾರನ್ನೆಲ್ಲ ನನ್ನ ವೀಡಿಯೋಸ್ನ ಕೊನೆವರೆಗೂ ನೋಡ್ತಾ ಇದ್ದೀರಾ ಅವ್ರಿಗೆಲ್ಲ thank you so much. And ನನ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.